ಬಿಟ್ಟು ನಿಮ್ಮ ಹತ್ರ ನಿಂತು ಹೇಳಿದ್ರೆ sir ಸಿಗೋಣ sir okay ಏನು ಸಿಗೋಣ ಬಾಯ್ ಎಲ್ಲ ಮುಗೀಲಿ ಬರುವ ಬರೋಣ ನಮಗೆ ಜಯ ಆಮೇಲೆ ಬರೋಣ ಅಲ್ಲಿ ಹೋಗಿ ಎಲ್ಲ ಮುಗಿಸಿದ ನಂತರ ಬಂದು ನಿಮಗೆಲ್ಲವನ್ನು ಹೇಳ್ತೀನಿ.
S I T S I T bye bye thank you ಈಗ ಮೊನ್ನೆ ಮೊನ್ನೆ ನೀವು ನನ್ನನ್ನು
ಯಾವಾಗ ಮುಗಿಯುತ್ತೆ? ಹ್ಮ್ ಜ ಇದು ಟ್ರೈನಲ್ಲಿ ತಗೊಂಡು ಹೋಗಿದ್ರಂತೆ ಬುರುಡೆನ
ಯಾವುದಿದ್ದರೂ ಅಲ್ಲಿ ಎಸ್ ಐ ಟಿಗೆ ಹೇಳ್ತಾ ಇದ್ದೀನಿ ಅವ ನಾನು ಇಲ್ಲಿ ಹೇಳುವಂಗಿಲ್ಲ.
ಹಾ ಹ್ಮ್
ಹೇಳಿದ್ರೆ ಅಲ್ಲಿ ಪ್ರಶ್ನೆ ಮಾಡ್ತಾರೆ, ನಾನು ಉತ್ತರ ಕೊಡಲಿಕ್ಕೆ ಆಗಲ್ಲ.
ಅಲ್ಲ, ಬೆಂಗಳೂರಲ್ಲಿ ಎಷ್ಟು ದಿನ ಇಟ್ಕೊಂಡಿದ್ರಿ ಬುರುಡೆನ?
ಅದೆಲ್ಲ ಎಸ್ ಐ ಟಿಗೆ ಹೇಳ್ತೀನಿ.
ಹ್ಮ್ ಸರ್, ನೀವು ಸತ್ಯ ಬರುತ್ತೆ ಸತ್ಯ ಬರುತ್ತೆ ಅಂತ ಹೇಳ್ತಾ ಇದ್ರಿ ಆರಂಭದಿಂದ ಎಸ್ ಇಂದ ಬರುತ್ತೆ.
ಎಲ್ಲ ಅಲ್ಲಿ ಎಸ್ ಐ ಟಿಯಿಂದ ಬರುತ್ತೆ.
ನೀವು ಹೇಳ್ತಿದ್ರಲ್ಲ ಸತ್ಯ ಬರುತ್ತೆ ಅಂತ ಹೇಳಿ. ಆಯ್ತು, ನೀವು ಕೊಟ್ಟ ಕೇಸ್ ಏನಾಯ್ತು?
ಎಸ್ ಐ ಟಿಯಿಂದ ಬರುತ್ತೆ ಎಲ್ಲ ಯಾವುದಿದ್ರೆ ಎಸ್ ಐ T
ಅಲ್ಲ, ನೀವು ಕೊಟ್ಟಿದ್ದ ಕೇಸು ಸರ್ ಜಯಂತ್, ನೀವು ಕೊಟ್ಟಿದ್ದ ಕೇಸು, ನೀವು ಕಣ್ಣಾರ ನನ್ನ ಜೀವಂತ ಸಾಕ್ಷಿ ಅಂತ ಹೇಳಿದ್ರಲ್ಲ ಜೀವಂತ ಸಾಕ್ಷಿ ಅಂತ
ಸರ್ ನೀವೇ ನೀವು ಹೇಳಿದಲ್ಲ ಸರ್, ನೀವು ಹೇಳ್ಬೇಕಲ್ಲ ಸರ್ ಸತ್ಯ ಬರ್ಬೇಕಾದ್ರೆ ಅಲ್ಲ ಹೋಗಿ
ನಾನು ಇವತ್ತೊಂದು ಹೋಗಲ್ಲ, ಹೋಗಿ ಬರಲ್ಲ.
ಅಲ್ಲ ದಿನ ಹೋಗಿ ಸರ್
ಬರೋದಲ್ಲ
ಹೇಳಿ.
ದಿನ ಹೋಗ್ತಿದ್ರ ದಿನ ಬರ್ತಾ ಇದ್ರ
ಅಲ್ಲ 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 ಸರ್, ಮುಂದೆ ಏನಾಗ್ಬೋದು? ಯಾವ್ದಿದ್ರೆ ಎಸ್ ಐ ಟಿ ಅಲ್ಲ, ಮುಂದೆ ನಿಮ್ದು ಅರೆಸ್ಟ್ ಏನಾದ್ರು ಯಾವ್ದು
ಓಕೆ ಸರ್ ಈಗ ಯಾವ
ಸರ್
ಯಾ ಯಾವ್ದಿದ್ರೆ ಎಸ್ ಐ ಟಿ
ಕೇ ಯಾವ ಯಾವ ಕೇಸಲ್ಲಿ ಸರ್ ನಿಮ್ಗೆ ಕೇಸ್ ಮಾಡ್ತೀವಿ ನಿಮ್ಗೆ ನಿಮ್ಮ ಮೇಲೆ ಆರೋಪ ಏನು ಸರ್
ಯಾವ್ದಿದ್ರೆ ಸರ್ ನಾನು ಖುಷಿಯಾಗಿದ್ದೀನಲ್ಲ ಸರ್ ಅಷ್ಟು ಅರ್ಥ ಮಾಡ್ಕೊಳ್ಳಿ
ಜಯಂತ್ರೆ ಜಯಂತ್ ನೀವು ಮಾತಾಡ್ದಿಲ್ವಾ ಸರ್
ಇಲ್ಲ ಇಲ್ಲ ಮೊನ್ನೆ ಓಡಿದ್ರಂತೆ
ಯಾವ್ದು ಮೊನ್ನೆ ಓಡಿದ್ರೆ ಎಲ್ ಅಲ್ಲ, ನೀವಲ್ಲ, ಸ್ಟೇಟ್ ಮಾಧ್ಯಮದವರಲ್ಲ, ಕೆಲವರು ಫಾಲೋ ಮಾಡ್ತಾ ಇದ್ರು.
ಜಯಂತವ್ರೆ ನೀವು
ಅದಕ್ಕೆ ನನಗೆ ನನ್ನ ರಕ್ಷಣೆಗೆ ನಾನು ಮಾಡಲೇಬೇಕಿತ್ತು ನಾನು ಹೋದ್ರು ಹೌದು ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ತೀನಲ್ಲ ಇವಾಗ ನಿಮ್ಮ
ಜಯಂತವ್ರೆ ನೀವು ನಮ್ಮ ಹತ್ರ ಮಾತಾಡುದಿಲ್ವಾ ಮಾಧ್ಯಮದವ್ರ ಜೊತೆ?
ಸರ್ ಜಯಂತ್
ಮುಂದೆ ಇದ್ದೀನಲ್ಲ ಆ?
ಮತ್ತೆ ಕೋಪ ಮಾಡ್ತಾರೆ ಮಾತಾಡಿಲ್ಲ ಬಹಳ ದಿನ ಆಯ್ತು ನೀವು ಮಾತು
ಜಯಂತ್ ಅವರೇ ಮೊದಲಿದ ಆಸಕ್ತಿ ಈಗ ಇಲ್ಲ ಯಾಕೋ ಓಡುವಂತದ್ದು ಆಗ್ತಾ ಇದೆ.
ಇಲ್ಲ ಇಲ್ಲ ಸರ್ ಸರ್, ನಿಮ್ಮ ಮುಂದೆನೆ ಬಂದು ನಿಂತಿ ಎಲ್ಲಿ ಸರ್ ನಾನು ನೋಡಿರೋದು?
ಮೊದ್ಲು ನೀವಾಗೆ ಬರ್ತಾ ಇದ್ರಿ. ಅಲ್ಲ.
ಯಾವ್ದು ಮೊನ್ನೆ ಹೌದು ಹೋಗಿರೋದು ಹೌದು, ಇಲ್ಲ ಅಂತ ನಾನು ಹೇಳಲ್ಲ. ನಾನು ಅಲ್ಲಿಂದ ಹತ್ತಿರ ಆಗುತ್ತೆ, ಗಾಡಿಯಲ್ಲಿ ನಿಲ್ಲಿಸ್ತಾ ಇದ್ದೆ, ಟೂ ವೀಲರ್ ಅಲ್ಲಿ ಓಡಾಡ್ತಾ ಇದ್ದೆ, ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ದೆ. ಆಮೇಲೆ ನಂಗೆ ಹೇಳು ನೀವು ಓಡಾಡೋ
ಆಯ್ತು ಈಗ ಮಾತಾಡಿ ಹೋಗಿ ಈಗ ಮಾತಾಡಿ
ಮುಂದೆ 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 ಬನ್ನಿ.
ಎಸ್ ಐ ಟಿ ವಿಚಾರ ಕೇಳಬೇಡಿ, ನನ್ನ ಪರ್ಸನಲ್ ಆಗಿ
ಜಯ
ಸರ್ ಎಸ್ ಅ- ಅದೇ ನಿಮ್ ವಿಚಾರನೆ ಹೇಳ್ತಾ ಇರೋದು, ನಿಮ್ ವಿಚಾರನೆ ಕೇಳ್ತಾ ಇರೋದು ಎಸ್ I T ವಿಚಾರ ಕೇಳ್ತಿಲ್ಲ.
ಮಾತಾಡಿ. ಇಲ್ಲ ಅದು ಹೋರಾಟ ಬೇರೆ, ಪರ್ಸನಲ್ ಬೇರೆ.
ನೀವು ಅಲ್ಲ ಅಲ್ಲ ಜಯಂತ್ ಅವರೇ, ಜಯಂತ್ ಅವರೇ, ಎಸ್ ಐ ಟಿ ವಿಚಾರ ಅಲ್ಲ, ನೀವು ಕೊಟ್ಟ ಕಂಪ್ಲೇಂಟ್ ನಾನು ಜೀವಂತ ಸಾಕ್ಷಿ ಹದಿನೈದು ವರ್ಷದ ಹಿಂದೆ ಅದು ಏನಾಯ್ತು?
Sir sir S I T S I ಅಲ್ಲ, ಎಸ್ ಎಸ್ I T ತನಿಖೆ ಇಲ್ವಾ ನನಗೆ ಎಸ್ ಐ ಟಿ ತನಿಖೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಕೇಸ್ ಏನಾಯ್ತು ಆ ಕೇಸ್ ಏನಾಯ್ತು ಕೇಸ್ ಏನಾಯ್ತು ಅಲ್ಲ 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 ಸರ್ ನೀವು
ನೀವು ಪರ್ಸನಲ್ ಆಗಿ ಕರೀರಿ ಪರ್ಸನಲ್ ಆಗಿ ಹೋಗೋಣ ಟೀ ಕುಡಿಯೋಣ.
ಕಿಶನ್ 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 ಪರ್ಸನಲ್
ಕಂಪ್ಲೇಂಟ್ ನೀವು complaint
ಯಾವ sir one sixty one statement
Kishan Kishan
ಆಯ್ತಾ ಎಷ್ಟು ದಿನದಿಂದ ಆಯ್ತು ಸರ್ ನಿಮ್ದು ಈಗ?
ಅಂದ್ರೆ ಅಡ್ಡ.
ಆಯ್ತು, ಒಂದು ಐದು ದಿನ ಆಯ್ತಲ್ಲ ನಮಗೆ ಗೊತ್ತಿರತ್ತಲ್ಲ.
ಒನ್ ಸಿಕ್ಸ್ಟಿ ಒನ್ ಎಲ್ಲರದು ಎಲ್ಲರದು ಅದೇನಾ ಸರ್ ಎಲ್ಲರದು ಒನ್ ಸಿಕ್ಸ್ಟಿ ಒನ್ ಆಗ್ತಾ ಇದೆಯಾ
ಹೌದೌದು.
ಸರ್ ಈಗ ಬೆಳಗ್ಗೆಯಿಂದ ರಾತ್ರಿ ತನಕ ಏನ್ ಮಾಡ್ತಾರೆ, ಏನ್ ಕ್ವಶನ್
ನಿಮ್ದು ಒನ್ ಸಿಕ್ಸ್ಟಿ ಒನ್
ಸರ್ ಅಂದ್ರೆ ಸರ್, ಅದು ಹೇಳೋಣ ಸರ್ ಎಸ್
ಕೇಳಿ ಸ್ವಲ್ಪ ಹೇಳಿ.
ಅಲ್ಲ ಯಾವ ತ- ಇಲ್ಲ ಇಲ್ಲ ಸರ್
ಬೇಡ ಸರ್ ಏನ್ ಮಾಡ್ತಾರೆ ಏನ್ ಮಾಡ್ತಾರೆ
ಜಯಂತ್ರೆ ಜಯಂತ್ರೆ ಜಯಂತ್ರೆ
ತನಿಖೆದು ಬೇಡ
ಅಲ್ಲ ಸರ್ ಏನ್ ಮಾಡ್ತಾರೆ
ಜಯಂತ್ರೆ
ನಾರ್ಮಲ್ ಆಗಿ ಏನ್ ಮಾಡ್ತಾರೆ
ನಾನು
ಅಲ್ಲಲ್ಲ ಸರ್
ಅಂತ ಸುಮ್ಮನೆ ಕೂತ್ಕೊಳ್ಳೋದ ಸರ್
ಬಂದಿರೋ ಇವತ್ತು ಓಡಿ ಹೋಗ್ತಾ ಇದ್ದಾನೆ ಅಂತ ಹೇಳ್ತಲ್ಲ ಅದಕ್ಕೆ ಧೈರ್ಯವಾಗಿ
ಅಲ್ಲ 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 ಜಯಂತ್ರೆ ಈಗ ಹಾಗೆಲ್ಲ ಕೇಳಿದ್ದು ಎಂತ ಗೊತ್ತಾ, ಒಂದು ಇಡೀ ದಿನದಲ್ಲಿ ಎಸ್ ಐ ಟಿ ಅಲ್ಲಿ ಅಲ್ಲಿ ಏನ್
ಏನ್ ಮಾಡತ್ತೆ ಕುತೂಹಲ ತಾನೆ
ಅಲ್ಲಿ ಅಲ್ಲಿ ನನಗೆ ಬಿಚ್ಚಲಿಕ್ಕೆ ಆಗಲ್ಲ.
ಮಾಡ್ತೀರಿ ಅಂತ ಅಷ್ಟೇ
ಕುತೂಹಲ ಕುತೂಹಲ
ಅವರು ಹೇಳ, ನಾನು ಹೇಳೋಂಗಿಲ್ಲ.
ಅಲ್ಲಲ್ಲ ಅದಲ್ಲ ಅಲ್ಲ, ಏನ್ ಏನ್ ಹೇಳ್ತೀರಿ ಅಂತ ಅಲ್ಲ, ಏನ್ ಮಾಡ್ತೀರಿ ಅಂತ.
ಎ- ಎಷ್ಟು ಬಿಡಿ, ಎಷ್ಟು ಹೊತ್ತು ಎಷ್ಟು ಹೊತ್ತು ಮಾಡ್ತಾರೆ ಬಿಚ್ಚಬೇಡಿ, ಏನು ಎಷ್ಟು ಹೊತ್ತು ಮಾಡ್ತಾರೆ ಅದನ್ನ ಹೇಳಿ
ಏನು ಅಲ್ಲಿದ್ದು ಏನು ಬಿಚ್ಚಿಡುವಂಗಿಲ್ಲ. ಯಾವ ಅದು ಹೇಳಂಗಿಲ್ಲ. ಊಟ ಟೀ ಎಲ್ಲ ಚೆನ್ನಾಗಿ ಕೊಡ್ತಾ ಇದಾರೆ ಚೆನ್ನಾಗಿ ನೋಡ್ಕೊಳ್ತಾ ಇದಾರೆ, ಏನು ತೊಂದರೆ ಇಲ್ಲ.
ಕೊಡ್ತಾರಲ್ಲ ಹಾಗೆ ತುಂಬಾ ದಿನ ಬರ್ತೀರಿ ಇಲ್ಲಿಗೆ?
ನೀವು
ಹಂಡ್ರೆಡ್ ಪರ್ಸೆಂಟ್ ಖುಷಿಯಾಗಿದ್ದೀನಿ ಖುಷಿಯಾಗಿ
ಸರ್ ಸರ್ ಜಯಂತ್ ಅವರೇ
ನಿಮ್ಮ ಕಂಪ್ಲೇಂಟ್
ಹೋಗ್ತಾ ಇದ್ದೀನಿ.
ಜಯಂತ್ ಅವರೇ
ಕೊಟ್ಟಿದ್ದೇನಾಯ್ತು
ಸರ್, ಅದೆಲ್ಲ ಎಸ್ ಐ ಟಿಗೆ ಕಂಪ್ಲೇಂಟ್ ವಿಷಯ ಮಾತಾಡಬೇಡಿ.
ಜಯಂತ್ ಅವರೇ
ನಿಮ್ಮ ಕಂಪ್ಲೇಂಟ್
ಮೊಬೈಲ್
ನೋಡಿ ಅಲ್ಲ
ಕೊಟ್ಟಿದ್ದೇನಾಯ್ತು ಸರ್ ನೀವು ಜೀವಂತ ಸಾಕ್ಷಿ ಅಂತ ಹೇಳಿದ್ರಿ ಸಬ್ ಇನ್ಸ್ಪೆಕ್ಟರ್
ಅಲ್ಲ ಜಯಂತ್ ಅವರೇ
ಕಂಪ್ಲೇಂಟ್ ವಿಷಯ ಅಲ್ಲಿ
ಯೋಗೇಶ್ ಹೆಸರು ಹೇಳಿದ್ರಿ
ಈ
ಇಲ್ಲ ನೀವು
ಮೂರ್ ಜನ ಅಧಿಕಾರಿಗಳಂತ ಹೇಳಿದ್ರಿ ಆ ಕೇಸ್
ಪ್ರಕರಣ ಈಗ ಏನಾಗುತ್ತೆ ಅಷ್ಟಾದ್ರೂ ಹೇಳಿ.
ಸರ್
ಏನಾಯ್ತು ತನಿಖೆ ಆಗ್ತಿದೆ ಇಲ್ಲ
ಸರ್ ಈಗ ನಿಮ್ಮ ಮೊಬೈಲ್ ನಿಮ್ಮ ಹತ್ರ ಇದೆಯಾ?
ಹೇಳಲ್ಲ ಸರ್, ಆಗ್ತಾ ಇದೆ ಅಲ್ಲ ಸರ್ ಯಾವ ಸರ್?
ಸೀಸ್ ಆಗಿಲ್ಲ ಸರ್
ನಿಮ್ಮ ಮೊಬೈಲ್ ಇದೆಯಾ
ಇಲ್ಲ, ಎಲ್ಲ ಮೊಬೈಲ್ ಎಲ್ಲ ಕೊಟ್ಟಿದ್ದೀವಿ.
ಸರ್, ಈ ಬುರುಡೆ ಪ್ರಕರಣ
ನಾವು ಮೂರು ಮೊಬೈಲ್ ಕೊಟ್ಟಿದ್ದೀವಿ ಸರ್.
ನಿಮ್ದು ಮೂರು ಮೊಬೈಲ್ ತಗೊಂಡಿದ್ದಾರೆ.
ಸರ್ ಈ ಈ ಚಿನ್ನಯ್ಯನ ಬಂಧನ ಆದ ಬಳಿಕ
ಸರ್ ನನಗೆ ಇನ್ನೊಂದು ಸರ್ ನಾಳೆ ಇಲ್ಲಿ ಸಿಗಲ್ಲ ನಾನು ಸರ್
ಅಲ್ಲ
ಆಯ್ತು ಹೋಗಿ ಹೋಗಿ ಹೋಗಿ
ನಾನು ಹೋದ್ರೆ ತೊಂದರೆ ಆಗುತ್ತೆ
ಹೋಗಿ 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 ಬೇಡ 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 ಬೇಡ.
ಬುರುಡೆ ತಗೊಂಡೋಗಿ ಬನ್ನಿ ಈಗ ಬನ್ನಿ ಈಗ ಬನ್ನಿ ಹಾ ತಗೊಂಡೋಗಿ ಸತ್ಯನಾ
ಅದೆಲ್ಲ ಎಸ್ I T S I T ತನಿಖಾಧಿಕಾರಿ ಮಾಡ್ತಾ ಇದ್ದಾರೆ ಸಹಕಾರ ಕೊಡ್ತಾರೆ ಎಸ್ ಓಕೆ ಥ್ಯಾಂಕ್ ಯು
ಕೂತ್ಕೊ ಬನ್ನಿ ಬ್ಯಾಗಲ್ಲಿ ಎಂತ ತಗೊಂಡೋಗ್ತೀರಿ ಡಾಕ್ಯುಮೆಂಟ್
ಹಾ ಸರ್ ಬಟ್ಟೆ ಇದೆ ಸರ್ ನಾಳೆ
ಬ್ಯಾಗಲ್ಲಿ ಎಂತ ಇದೆ
ಸರ್ ನನ್ನ ಬಟ್ಟೆ ಇದೆ ಸರ್ ನಾಳೆ ನೀವು
ಏ ಮುಟ್ಟ ಬೋಚಿ
ಏ ಹಾ?
ಹೇಳ್ಬೇಡಿ ಸರ್ ಸರ್ ಬಟ್ಟೆ ಸರ್ ನಾನು ಊರಿಂದ ಬಂದಿರೋದು ಸರ್ ನೋಡಿ ನನ್ನ ಮನೆಯಿಂದ ಬರುವಾಗ ಬಟ್ಟೆ ಬೇಕಲ್ಲ ಸರ್
ಏ ಏ ಏ.
ಡಾಕ್ಯುಮೆಂಟ್ ಯಾರು ತಗೊಂಬಂದ್ರ ಅಂತ ಕೇಳಿದೆ
ಯಾವ್ದೋ ಇಲ್ಲ ಬಟ್ಟೆ ಸರ್ ನಾಳೆ ನೀವು ಬಿಡಿ ಅಂತ ಹೇಳಿದ್ರೆ ಕಷ್ಟ ಆಯ್ತು
ಅಲ್ಲ ಇದೇ ಬ್ಯಾಗ ಅಂತ ಡೌಟ್ ಬರ್ತಾ ಇದೆ.
ತಕೊಳ್ಳಿ ಸರ್ ಯಾಕೆ ಕೊಟ್ಬಿಡಿ ಸರ್ ಬಲ್ಲ ಬಾಯ್.
ಅಲ್ಲ ವಿಠಲ ಕೊಡೋರು ತಂದು ಕೊಟ್ಟಿದ್ ಸತ್ಯನಾ ಅಲ್ಲ ವಿಠಲ ಕೊಡೋರು ತಂದು ಕೊಟ್ಟಿದ್ ಸತ್ಯನಾ?
ಎಸ್ ಐ ಟಿ ಎಸ್ ಐ ಟಿ ಎಸ್ ಐ ಟಿ ಬಿಟ್ಟು ನೀವು ಮತ್ತೊಂದು ಅಂತ ಹೇಳಿದ್ರೆ
ಜಯಂತ್ ತಗೊಂಡೋಗಿ ಚಿನ್ನಯ್ಯ ಕೊಟ್ಟಿದ್ ಸತ್ಯನಾ?
S I T
sir ಸಿಗೋಣ sir okay
S I T
Okay bye.
okay ಏನು ಸಿಗೋಣ ಬಾಯ್ ಎಲ್ಲ ಮುಗೀಲಿ ಬರುವಾಗ ಬರೋಣ ನಮಗೆ
Bye bye thank you.
ನೀವು ಮೊನ್ನೆ ಮೊನ್ನೆ ನೀವು ನನ್ನನ್ನು.
ಜಯ ಆಮೇಲೆ ಬರೋಣ.